ಬೆಳಗ್ಗೆ ಏಳು ಗಂಟೆಗೆ ಎದ್ದು
Body, video, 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 the dead body.
ಬಾಗಿಲಿಗೆ ನೀರು ಹಾಕಿ ಪಾಪುನ ಆಟ ಆಡಿಸ್ತಾ ಇದ್ದ
ಕೈ ತೆಗಿಯಪ್ಪ.
ನನ್ನ ದೊಡ್ಡ ಮಗ. ಸೊ ಅಡುಗೆ ಮನೆಗೆ ಹೋಗಿ ಹಾಲು ಕಾಯಕ್ಕಿಟ್ಟು ತಿಂಡಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಹೆಚ್ಕೊಂಡು ಉಪ್ಪಿಟ್ಟು ಮಾಡೋಣ ಅಂತ.
ತಿಂಡಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಉಪ್ಪಿಟ್ಟು ಮಾಡಬೇಕು. ಹಾಲು ಕಾಯುತ್ತೆ. ನಾನು ಪಾಪು ಇಬ್ಬರು ಹಾಲೇ ಕುಡಿತೀವಿ.
ಹಾಲು ಕುಡಿದು ಪಾಪುನ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಅವನನ್ನು ಮಲಗಿಸೋ ತನಕ ಏನು ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ ಕುಡಿಬೇಕು, ಕುಡಿ. ಈ ಕಡೆ ತಿಂಡಿಗೆ ರವೆ ಹುರ್ಕೊತಾ ಇದ್ದೆ.
ತಿಂಡಿಗೆ ರವೆ ಹುರ್ಕೊತಾ ಇದ್ದೆ.
ನಾನು ಮಾಡ್ತೀನಿ ಬನ್ಸಿ ರವೆ ಉಪ್ಪಿಟ್ಟು. ಪಾಪು ಅಳ್ತಾ ಇದ್ದಾನೆ, ಹೋಗ್ಬೇಕು.
ಆಮೇಲೆ ಅಮ್ಮ ಫೋನ್ ಮಾಡಿದರು, ವೀಡಿಯೋ ಕಾಲ್ ಮಾಡಿದರು, ಮಾತಾಡಿದೆ ಅವ್ರ ಜೊತೆ ಸ್ವಲ್ಪ ಹೊತ್ತು.
ಇಬ್ಬರು ಮಕ್ಕಳ ಜೊತೆ ಮನೆ ಮೇಂಟೈನ್ ಮಾಡೋದಿದೆಯಲ್ಲ, ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ.
ತಿಂಡಿ ತಿಂದು ಪಾಪನ ಆಟ ಆಡಿಸ್ತಾ ಇದ್ದೀನಿ.
ಜೋಳಿ ಒಳಗೆ
ನಿನ್ನೆ ಇನ್ನೂ ಕಟ್ಟಿದ್ದು ಜೋಲಿ, ಸೊ ನೋಡಬೇಕು ಮಲಗ್ತಾನೆ ಅದರಲ್ಲಿ ಹೇಗೆ ಅಂತ. ಸ್ವಲ್ಪ ಹೊತ್ತು ಆಟ ಆಡಿಸಿ ಮತ್ತೆ ಜೋಲಿಗೆ ಹಾಕಿ ಆಟ ಆಡಿಸಿ.
ಜೋಳಿ ಒಳಗೆ ಆಟಾಡ್ತಾ ಐತೆ. ಅಲ್ಲ ಬಂಗಾರ, ಅಲ್ಲೇನ ಬಂಗಾರ, ಜೋಳಿಲಿ ಆಟ ಆಡ್ತಿದ್ದೀರಾ? ಫೈನಲಿ ಮನೆಗಿದ್ದಾನೆ. ಎಲ್ಲ ಒಂದೊಂದೇ ಕೆಲಸ ಮಾಡ್ಕೋಬೇಕು ಮನೇಲಿ.
ಅವರಪ್ಪ ನಿನ್ನೆ ಪರಂಗಿ ಹಣ್ಣು ತಂದಿತ್ತು, ಸೊ ಅದನ್ನು ಕಟ್ ಮಾಡಿಕೊಡೋ ತನಕ ಬಿಡಲಿಲ್ಲ. ಫೈನಲಿ ಎಲ್ಲ ಕಟ್ ಮಾಡಿಕೊಟ್ಟೆ. ಅಷ್ಟೊತ್ತಿಗೆ ಪಾಪು ಎದ್ದಿದ್ದ.
ಕುಯ್ತಾ ಇದ್ದಾರೆ.
ಅವನಿಗೆ ಪರಂಗಿ ಹಣ್ಣು ಅಂದರೆ ತುಂಬ ಇಷ್ಟ. ನಿನ್ನೆಯಿಂದ ಕೇಳ್ತಾನೆ ಇದ್ದ, ಅಮ್ಮ ಕುಯ್ಕೊಡು, ಅಮ್ಮ ಕಟ್ ಮಾಡಿಕೊಡು, ತಿನ್ನಬೇಕು ತಿನ್ನಬೇಕು. ಕಟ್ ಮಾಡಿಕೊಟ್ಟೆ. ಚೆನ್ನಾಗಿ ಹಣ್ಣಾಗಿತ್ತು, ಸ್ವೀಟಾಗಿತ್ತು. ತೋಟದಲ್ಲೇ ಬೆಳೆದಿರೋ ಹಣ್ಣು, ಯಾವುದೇ ಮಾರ್ಕೆಟಿಂದ ತಂದಿದ್ದಲ್ಲ. ತಿಂತಾ ಇದ್ದಾನೆ.
ಪರಂಗಿ ಹಣ್ಣಂದರೆ ತುಂಬ ಇಷ್ಟನಾ? ಇಂಗ್ಲೀಷಲ್ಲಿ ಏನಂತಾರೆ ಅದನ್ನು?
ಗೊತ್ತಿಲ್ಲಪ್ಪ.
ನಿಮ್ಮ ಮಿಸ್ ಹೇಳ್ಕೊಟ್ಟಿಲ್ವಾ?
ಇಂಥವೆಲ್ಲ ಇನ್ನೂ ಹೇಳ್ಕೊಟ್ಟಿಲ್ಲ. ಪಪಾಯ.
ಏನು ಹೇಳ್ತಾರೆ? ಪಪಾಯ.
ಪಪಾಯ.
ಹ್ಞೂ. ಆಯ್ತು ನಿದ್ದೆ.
ಮೊದಲಾದರೆ ಒನ್ ಅವರ್ ಎರಡು ಅವರ್ ಮಾಡೋನು ನಿದ್ದೆ, ಈಗ ಬೇಗ ಎದ್ಬಿಡ್ತಾನೆ.
ಹಾಂ, ಇಷ್ಟು ಬೇಗ ಆಯ್ತು ನಿದ್ದೆ?
ನಿದ್ದೆನೇ ಜಾಸ್ತಿ ಮಾಡಲ್ಲ ಡೇ ಹೊತ್ತು. ನೈಟ್ ಹೊತ್ತು ಮಾತ್ರ ಚೆನ್ನಾಗಿ ನಿದ್ದೆ ಮಾಡ್ತಾನೆ,
ನಿದ್ದೆ ಆಯಿತು.
ಅದಕ್ಕೆ ಬೇಗ ಎದ್ಬಿಟ್ಟ.
ಹ್ಞೂ, ಇನ್ನು ಅರ್ಧ ಗಂಟೆನೂ ಆಗಿಲ್ಲ. ಹಾಂ, ಬರ್ತೀರಾ ಬರ್ತೀರಾ?
ಜೋಲಿಲಿ ಆಟಾಡ್ತಾ ಇದ್ದ ಪಾಪು. ನಾನು ನಾಳೆ ಸಾಂಬಾರಿಗೆ ಅಂತ ಮ ಹುರುಳಿಕಾಳು ನೆನೆಹಾಕಿದ್ದೆ, ಮೊಳಕೆ ಕಟ್ಟೋಣ ಅಂತ ನೆನೆಹಾಕಿದ್ದೀನಿ. ನಾಳೆ ಅದನ್ನು ಬಟ್ಟೆಲಿ ಕಟ್ಟಬೇಕು, ಕಾಟನ್ ಬಟ್ಟೆಲಿ. ಯೂಟ್ಯೂಬಲ್ಲಿ ಸುಮಾರು ನಾನು ಎರಡು ವರ್ಷದಿಂದ ವೀಡಿಯೋಸ್ ನೋಡ್ತಾನೆ ಇದ್ದೆ. ಎಲ್ಲ ಎಲ್ಲರೂ ಮಾಡೋ ವ್ಲಾಗ್ಸ್ನ ನೋಡ್ತಾ ಇದ್ದೆ. ಫಸ್ಟ್ ಟೈಮ್ ನನಗೂ ವ್ಲಾಗ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವತ್ತಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾವಿನ ಹಣ್ಣು ತಂದಿದ್ದರು, ಸೊ ಅದನ್ನೆಲ್ಲ ಬಾಕ್ಸ್ಗೆ ಹಾಕಿ ತುಂಬಿಟ್ಟು ನ್ಯೂಸ್ ಪೇಪರ್ ಇಟ್ಟು ಬಾಕ್ಸ್ಗೆ ಹಾಕಿಟ್ಟಿದ್ದೀವಿ. ಎರಡು ಮಾತ್ರ ಹಣ್ಣಾಗಿತ್ತು. ಸೊ ಅದನ್ನು ತೊಳೆದು ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ. ಸಂಜೆ ಅವನಿಗೆ ಕುಯ್ ಕೊಡಬೇಕು. ಆಮೇಲೆ ನಾನು ಬಿಸಿನೀರು ಕುಡಿಯೋದ್ರಿಂದ ನನ್ನ ಮಗುಗೆ ಈಗ ಐದು ತಿಂಗಳು, ಸೊ ಇನ್ನೂ ಒಂದು ಎರಡು ಮೂರು ತಿಂಗಳು ಬಿಸಿನೀರೇ ಕುಡಿಯೋಣ, ಮಳೆಗಾಲ ಶುರು ಅಂತ ಬಿಸಿನೀರು ಕುಡ್ಕೊತಾ ಇದ್ದೀನಿ. ಇನ್ನು ಶೀತ ಆಗಬಾರ್ದು, ಇನ್ನು ಶೀತ ಆಗುತ್ತೆ, ಸೊ ಅದರಿಂದ ಶೀತ ಆಗಬಾರ್ದು ಅಂತ ಬಿಸಿನೀರೇ ಕುಡಿತಾ ಇದ್ದೀನಿ. ಕಾಸಿ ಆದಿದ್ರು ಆರಿದ್ರೂ ಪರವಾಗಿಲ್ಲ, ದಿನವೆಲ್ಲ ಅದನ್ನೇ ಕುಡಿತೀನಿ ನಾನು. ಒಂದು ದಿನಕ್ಕೆ ಒಂದು ತಂಬಿಗೆ ಬಿಸಿ ಮಾಡಿಟ್ಕೊಂಡು ಕುಡಿತೀನಿ. ಮತ್ತು ಪಾಪುನು ಎದ್ದಿದ್ದ, ಆಟ ಆಡ್ತಾ ಇದ್ದ. ಹಾಗೆ ಹಾಕ್ಬಿಟ್ಟು ಬಂದಿದ್ದೀನಿ ಚಾಪೆ ಮೇಲೆ. ಬಟ್ಟೆ ಹಾಕಬೇಕು, ಹಾಕ್ತೀನಿ. ಆಟ ಆಡ್ತಾ ಇದ್ದಾನೆ. ಫೈನಲಿ ಹಾಸಿಗೆ ಹಾಸಿ ಅದ್ರ ಮೇಲೆ ಬಟ್ಟೆ ಹಾಕಿ, ಟಾರ್ಪಲ್ ಹಾಕಿ ಅದ್ರ ಮೇಲೆ ಬಟ್ಟೆ ಹಾಕಿ ಮಲಗಿಸಿದ್ದೀನಿ. ಆಟ ಆಡ್ತಾ ಇದ್ದಾನೆ, ಅವನ ಪಾಡಿಗೆ ಅವನು ಆಟ ಆಡ್ತಾನೆ. ಸೊ ಮತ್ತೆ ಪಾಪು ಮಲಗಿದ್ದ. ಆವಾಗ ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಸ್ವಲ್ಪ ಅಡುಗೆ ಮನೆಯೆಲ್ಲ ಒರೆಸಿ.
ಅಮ್ಮ ಎಲ್ಲ ಫೋಟೋ ಅವ್ರು ನಾವು ವಿಡಿಯೋ ಮಾಡಿದ್ರೆ ಅವರು ನೋಡ್ತಾರಲ್ವಾ?
ಹ್ಞೂ, ಹೇಳಿ.
ಆ ಅದ್ ಹೆಂಗ್ ನೋಡ್ತಾರೆ? ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಚೆನ್ನಾಗಿದ್ರೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. ಮನೆಗೆ.
Good night.
Good night.